ಬಿಜೆಪಿ ಪ್ರಾಸಿಕ್ಯೂಷನ್ ಅಸ್ತ್ರದ ವಿರುದ್ಧ ಕಾಂಗ್ರೆಸ್ ಕೂಡ ಕೋವಿಡ್ ಹಗರಣದ ಅಸ್ತ್ರವನ್ನ ಕೈಗೆತ್ಕೊಂಡಿರೋದು, ಝಳಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಎಲ್ಲವೂ ಗೊತ್ತೇ ಇದೆ. ಕೋವಿಡ್ ಮಧ್ಯಂತರ ವರದಿ ಪರಿಶೀಲನೆ, ಅಧಿಕಾರಿಗಳ ಸಮಿತಿಗೆ ಒಂದು ತಿಂಗಳ ಟಾಸ್ಕ್ ಅನ್ನ ಸರ್ಕಾರ ಕೊಡ್ತಾ ಇದೆ. ಏನ್ ಟಾಸ್ಕು, ಯಾಕಾಗಿ, ಡೀಟೇಲ್ಸ್ ಬರ್ತಿದೆ ನೋಡಿ. ಕೋವಿಡ್ ಕಾಲದ ಮಹತ್ವದ ಫೈಲ್ಗಳೇ ನಾಪತ್ತೆಯಾಗಿದೆ, ಮಿಸ್ಸಿಂಗ್ ಆಗಿದೆ. ಮಿಸ್ಸಿಂಗ್ ಫೈಲ್ಗಳ ಬೆನ್ನು ಬಿದ್ದಿದ್ದಾರೆ ಹಿರಿಯ ಅಧಿಕಾರಿಗಳ ಟೀಮ್. ಪ್ರಮುಖ ಟೆಂಡರು, ಖರೀದಿ ವ್ಯವಹಾರಗಳೇ ಇರುವಂತಹ ಫೈಲ್ಗಳ ಪತ್ತೆಗೆ ಸಾಕಷ್ಟು ಕಸರತ್ತನ್ನು ಇವರು ಮಾಡ್ತಾ ಇದ್ದಾರೆ. ನ್ಯಾಯಮೂರ್ತಿ ಕುನ್ಹಾ ಆಯೋಗಕ್ಕೂ ಕೂಡ ಆ ಫೈಲ್ಗಳು ಸಿಕ್ಕಿಲ್ಲ. ಹೀಗಾಗಿ ಅವರು ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಕೋವಿಡ್ ಅಕ್ರಮಗಳ ಮೂಲ ಅಂತ ಈ ಮಿಸ್ಸಿಂಗ್ ಆಗಿರುವಂತಹ ಫೈಲ್ಗಳನ್ನೇ ಸರ್ಕಾರ ಪರಿಭಾವಿಸಿದಾಗ ಕಾಣಿಸ್ತಾ ಇದೆ. ಹೀಗಾಗಿ ಅದನ್ನು ಹುಡುಕಿ ಫಸ್ಟು, ಅದ ಆಚೆ ಬಂದ್ರೆ ಅದು ಸಿಕ್ಕಿದ್ರೇನೆ ಗೊತ್ತಾಗೋದು ಯಾರ್ಯಾರದು ಪಾತ್ರ, ಯಾರ್ಯಾರು ಇದರಲ್ಲಿ ಫಲಾನುಭವಿಗಳು ಅಂತ. ಕಾರಣ, ಜನ ನೋವು ಸಂಕಷ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕೆಲವರು ತಮ್ಮ ಸಂಪತ್ತನ್ನ ವೃದ್ಧಿಸಿಕೊಳ್ಳೋದಕ್ಕೆ ಕೋವಿಡ್ ಅನ್ನೇ ಅಸ್ತ್ರವಾಗಿ ಮಾಡಿದ್ರು ಅನ್ನೋದು ಕಾಂಗ್ರೆಸ್ ಹೇಳ್ಕೊಂಡು ಬರ್ತಾ ಇರುವಂತಹ ವಿಚಾರ. ಅವ್ರು ವಿಪಕ್ಷದಲ್ಲಿದ್ದಾಗಲೂ ಅದನ್ನೇ ಹೇಳ್ತಾ ಇದ್ರು, ಜನರ ಸಂಕಷ್ಟವನ್ನ, ನೋವನ್ನ ಇವರೆಲ್ಲ ಕೆಲವರು ಸಂಪತ್ತನ್ನ ವೃದ್ಧಿಸ್ಕೊಳ್ಳೋದಕ್ಕೆ ಮಾಡ್ಕೊಂಡಿದ್ದಾರೆ, ಸೊ ನಾವು ತನಿಖೆ ಮಾಡ್ತೀವಿ ಅಂತ. ತನಿಖೆ ಮಾಡೋದಕ್ಕೆ ಈಗ ಫೈಲೇ ಇಲ್ಲ. ನಿನ್ನೆ ಸುಧಾಕರ್ ಅವರು ಮಾತು ಹೇಳ್ತಾ ಇದ್ರು, ನಾನು ಒಬ್ಬನೇ ಡಿಸಿಷನ್ ತಗೊಂಡಿಲ್ಲ, ಎಲ್ಲರೂ ಇದ್ವಿ ಅಂತ. ಸೊ ಎಲ್ಲರೂ ಫಲಾನುಭವಿಗಳ, ಆ ಕಾರಣಕ್ಕೆ ಫೈಲ್ ಮಿಸ್ ಆಯ್ತಾ ಪ್ರಶ್ನೆ ಇದೆ. ಡೀಟೇಲ್ಸ್ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ ಶ್ರೀನಿವಾಸ್. ಶ್ರೀನಿವಾಸ್, ಫೈಲ್ಗಳೇ ಮಿಸ್ಸಿಂಗ್ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಫಲಾನುಭವಿಗಳು ಅನ್ನೋ ಪ್ರಶ್ನೆಯನ್ನ ಮತ್ತೆ ಮತ್ತೆ ಆ ಕಡೆಗೆ ತಿರುಗಿಸುವಂತೆ ಮಾಡ್ತಾ ಇದೆ ಒಂದು. ಎರಡನೇದು, ನಿಜವಾಗ್ಲೂ ಫೈಲ್ ಹುಡುಕುವಂತಹ ಪ್ರಯತ್ನ ಆಗ್ತಾ ಇದೆಯಾ, ಏನ್ ಕತೆ ಅಂತ?
ಮಮತಾ, ಹೌದು, ಮೊನ್ನೆಯ ಕ್ಯಾಬಿನೆಟ್ನಲ್ಲಿ ಕುನ್ಹಾ ಅವರ ಮಧ್ಯಂತರ ವರದಿ ಬಗ್ಗೆ ಚರ್ಚೆಗಳು ಆಯ್ತು. ಆದ್ರೆ ಅದಕ್ಕೆ ಇನ್ನಷ್ಟು ಪೂರಕ ದಾಖಲೆಗಳು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳ ತಂಡವನ್ನ ಸರ್ಕಾರ ರಚನೆ ಮಾಡಿದೆ. ಯಾಕೆ ಅನ್ನುವಂಥದ್ದು ಪ್ರಮುಖ ಪ್ರಶ್ನೆ. ಆ ಇರುವಂತ ಮಾಹಿತಿಗಳ ಪ್ರಕಾರ ಆ ಕೋವಿಡ್ ಸಮಯದಲ್ಲಿ ಅನೇಕ ಟೆಂಡರ್ಗೆ ಸಂಬಂಧಪಟ್ಟಂತಹ ಫೈಲ್ಗಳು ಮತ್ತೆ ಏನು ಖರೀದಿಗೆ ಸಂಬಂಧಪಟ್ಟ ಫೈಲ್ಗಳು ಎಲ್ಲವೂ ಕೂಡ ಮಿಸ್ಸಿಂಗ್ ಆಗಿದೆ ಅನ್ನುವಂಥದ್ದು ಕುನ್ಹಾ ಅವರ ವರದಿಯಿಂದ ಗೊತ್ತಾಗಿದೆ. ಸರ್ಕಾರಕ್ಕೆ ಆ ಬಗ್ಗೆ ಮಾಹಿತಿಯನ್ನು ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಹಾಗಾಗಿ ಆ ಒಂದು ಮೂಲ ಪ್ರತಿಗಳನ್ನ ಅಥವಾ ಮೂಲ ಫೈಲ್ಗಳನ್ನ ಹುಡುಕೋದಿಕ್ಕೆ ಸರ್ಕಾರ ಈಗ ಅಧಿಕಾರಿಗಳಿಗೆ ಟಾಸ್ಕ್ ಅನ್ನ ಕೊಟ್ಟಿದೆ. ಆ ಒಂದು ಮೂಲ ಫೈಲ್ಗಳನ್ನ ತೆಗೆದ್ರೆ ಆ ಕೋವಿಡ್ ಸಮಯದಲ್ಲಿ ಎಷ್ಟು ಹಗರಣ ಆಯಿತು ಅನ್ನುವಂಥದ್ದು ಒಂದು ಸ್ಪಷ್ಟವಾದ ಮಾಹಿತಿಗಳು ಸಿಗುತ್ತೆ ಅನ್ನುವಂಥದ್ದು ಸರ್ಕಾರದ ಲೆಕ್ಕಾಚಾರ. ಹಾಗಾಗಿನೇ ಒಂದು ತಿಂಗಳ ಅವಧಿ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಬಹುಶಃ ಒಂದ್ ವೇಳೆ ಏನಾದ್ರೂ ಆ ಒಂದು ಮಿಸ್ಸಿಂಗ್ ಆಗಿರುವಂತಹ ಫೈಲ್ಗಳ ಸಿಕ್ಕಿದ್ರೆ ಯಾವ ಯಾವ ಖರೀದಿಯಲ್ಲಿ ಹಗರಣ ಆಯಿತು, ಯಾವ ಟೆಂಡರ್ನಲ್ಲಿ ಹಗರಣ ಆಯಿತು, ಎಲ್ಲವೂ ಕೂಡ ಮಾಹಿತಿಗಳು ಲಭ್ಯವಾಗ್ತವೆ. ಆ ಹಿನ್ನೆಲೆಯಲ್ಲಿ ಮೊನ್ನೆ ಕ್ಯಾಬಿನೆಟ್ನಲ್ಲೂ ಕೂಡ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಕೇವಲ ಒಂದು ತಿಂಗಳ ಅವಧಿಗೆ ತನಿಖೆ ಫೈಲ್ಗಳನ್ನ ಅಧಿಕಾರಿಗಳು ಸರ್ಚ್ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ಅಧಿಕಾರಿಗಳು ಯಾವ ರೀತಿ ವರ್ಕ್ ಮಾಡ್ತಾರೆ ಅನ್ನುವಂಥದ್ರ ಮೇಲೆ ಮುಂದಿನ ನಿರ್ಧಾರಗಳು ನಿರ್ಧಾರ ಆಗುತ್ತೆ. ಒಂದಂತೂ ಸತ್ಯ, ಈ ಒಂದು ಕೋವಿಡ್ ಹಗರಣದಲ್ಲಿ ಬಿಜೆಪಿಯನ್ನ ಸಿಲುಕಿ ಹಾಕಿಸಬೇಕು ಅನ್ನುವಂತಹ ಆ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡ್ತಿದೆ. ಅದಕ್ಕೆ ಬೇಕಾದಂತಹ ಪೂರಕ ದಾಖಲಾತಿಗಳನ್ನ ತೆಗಿಬೇಕು ಅನ್ನುವಂತ ಟಾಸ್ಕ್ ಅನ್ನ ಅಧಿಕಾರಿಗಳಿಗೆ ಸರ್ಕಾರ ಕೊಟ್ಟಿರುವಂತದ್ದು. ಮಮತಾ.
ಈ ಟಾಸ್ಕ್ ಅನ್ನ ನಿರ್ವಹಿಸ್ತಾ ಇರುವಂತಹ ಅಧಿಕಾರಿಗಳು ಯಾವ ರೀತಿಯಾಗಿ ಹೋಪ್ಫುಲ್ ಆಗಿ ಇದ್ದಾರೆ ಈ ಫೈಲ್ಗಳು ಸಿಗ್ತಾವೆ ಅನ್ನೋ ವಿಚಾರದಲ್ಲಿ? ಆಮೇಲೆ ಎರಡನೇ ಪ್ರಶ್ನೆ, ಇಲ್ಲಿ ಆಡಿಟ್ ಅಂತ ಒಂದು ಮಾಡೇ ಮಾಡುತ್ತೆ ಪ್ರತಿ ಸರ್ಕಾರ ತನ್ನ ಖರ್ಚು ವೆಚ್ಚಗಳ ಬಗ್ಗೆ, ಅದರಲ್ಲಂತೂ ಮುಚ್ಚಿಡೋದಕ್ಕೆ ಯಾವ ಅಂಶಗಳನ್ನು ಸಾಧ್ಯ ಇಲ್ಲ. ಹಾಗಾದ್ರೆ ಆಡಿಟ್ ನಲ್ಲೂ ಕೂಡ ದಾಖಲಾಗದಂತಹ ಸತ್ಯಗಳು ಇದ್ದಾವ ಅನ್ನೋದು ಪ್ರಶ್ನೆ.
ಬಹುಶಃ ಆ ರೀತಿ ಅಂತ ಅನಿಸ್ತಿದೆ ಮಮತಾ. ಯಾಕೆಂದ್ರೆ ನ್ಯಾಯಮೂರ್ತಿ ಕುನ್ಹಾ ಅವರ ವರದಿ, ಅವರ ಆಯೋಗಕ್ಕೂ ಕೂಡ ಈ ಒಂದು ದಾಖಲಾತಿಗಳು, ಫೈಲ್ಗಳು ಸಿಕ್ಕಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಿದ್ದಾರೆ. ಹಾಗಾಗಿ ಉದ್ದೇಶಪೂರ್ವಕವಾಗಿಯೇ ಈ ಒಂದು ಫೈಲ್ಗಳು ಮಿಸ್ ಆಗಿರುವಂತಹ ಸಾಧ್ಯತೆ ಇದೆ. ಹಾಗಾಗಿನೇ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಸುದೀರ್ಘವಾಗಿ ಸಿಎಂ ಮತ್ತೆ ಸಚಿವರು ಚರ್ಚೆಯನ್ನ ಮಾಡಿದ್ದಾರೆ. ಈ ಒಂದು ಫೈಲ್ಗಳು ಸಿಕ್ಕಿದ್ರೆ ಮುಂದಿನ ನಮಗೆ ತನಿಖೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲೇ ಈ ಒಂದು ಫೈಲ್ಗಳನ್ನ ಹುಡುಕ್ಬೇಕು ಅನ್ನುವಂತಹ ಸೂಚನೆಯನ್ನ ಅಧಿಕಾರಿಗಳಿಗೆ ಸರ್ಕಾರ ಕೊಟ್ಟಿರುವಂತದ್ದು. ನಾನು ಈಗಾಗಲೇ ಹೇಳಿದಾಗೆ ಒಂದ್ ವೇಳೆ ಆ ಫೈಲ್ಗಳು ಸಿಕ್ಕಿದ್ರೆ ಟೆಂಡರ್ ವಿಚಾರ ಆಗಿರ್ಬೋದು, ಖರೀದಿ ವಿಚಾರ ಆಗಿರ್ಬೋದು, ಇದೆಲ್ಲದರ ಒಂದು ಫೈಲ್ಗಳು ಸಿಕ್ಕಿದ್ರೆ ಬಹುಶಃ ದೊಡ್ಡ ಮಟ್ಟದಲ್ಲಿ ಇದು ಸ್ಕ್ಯಾಮ್ ಅಂತ ಅನ್ಸುತ್ತೆ. ಆಗ ಬಿಜೆಪಿಯನ್ನ ಏನು ಬಿಜೆಪಿ ವಿರುದ್ಧ ಮಾತನಾಡ್ಲಿಕ್ಕೆ ಸರಿ ಹೋಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಬಹುಶಃ ಸರ್ಕಾರ ಈ ಒಂದು ನಡೆಯನ್ನ ಇಟ್ಟಿದೆ ಅಂತ ಅನ್ಸುತ್ತೆ ಮಮತಾ.
ಆಲ್ ರೈಟ್, ಧನ್ಯವಾದ ಶ್ರೀನಿವಾಸ್. ಯಾವಾಗ ಯಾವಾಗ ಸರ್ಕಾರ ಅಥವಾ ಆಳೋ ವರ್ಗ ತನಿಖಾಸ್ತ್ರವನ್ನ ಪ್ರಯೋಗ ಮಾಡುತ್ತೆ, ಹಿಂದಿನವರು ಮಾಡಿದ್ದಾರೆ ಎನ್ನಲಾದಂತಹ ಹಗರಣಗಳ ಫೈಲ್ಗಳು ನಾಪತ್ತೆ ಆಗೋದು ಇದು ಮೊದಲೇನಲ್ಲ. ಬಿಬಿಎಂಪಿ ಕಚೇರಿನಲ್ಲೂ ಇದಾಯ್ತು, ಈಗ ಎಲ್ಲಾ ಕಡೆಗಳಲ್ಲೂ ಇದಾಗ್ತಾ ಇರೋದು ಮಾತ್ರ ತೀರಾ ಆಶ್ಚರ್ಯಕರ ಅಷ್ಟೇ.